ಸಿಂಧೂರಾರುಣವಿಗ್ರಹಾಂ ತ್ರಿನಯನಾಂ ಮಾಣಿಕ್ಯಮೌಳಿಸ್ಫುರತ್ ತಾರಾನಾಯಕಶೇಖರಾಂ ಸ್ಮಿತಮುಖೀಂ ಆಪೀನವಕ್ಷೋರುಹಾಂ ಪಾಣಿಭ್ಯಾಮಲಿಪೂರ್ಣರತ್ನಚಷಕಂ ರಕ್ತೋತ್ಪಲಂ ಬಿಭ್ರತೀಂ ಸೌಮ್ಯಾಂ ರತ್ನಘಟಸ್ಥರಕ್ತಚರಣಾಂ ಧ್ಯಾಯೇತ್ ಪರಾಮಂಬಿಕಾಂ. ಶ್ರೀ ಲಲಿತಾ ಸಹಸ್ರನಾಮದಲ್ಲಿ 736ನೆಯ ನಾಮ ಮುಕ್ತಿದ, ಮುಕ್ತಿಯನ್ನು ದಯಪಾಲಿಸುವಂಥವಳು, ದುಃಖದಿಂದ ಬಿಡುಗಡೆ ಹೊಂದೋದು ಮತ್ತು ಸಂಸಾರ ಬಂಧನದಿಂದ ಬಿಡುಗಡೆ ಹೊಂದದೆ ಮುಕ್ತಿ, ಶಾಶ್ವತ ಆನಂದವನ್ನು ಅನುಭವಿಸುವಂತಹ ಸ್ಥಿತಿ ಮುಕ್ತಿ. ಪ್ರತಿಯೊಂದು ಸಿದ್ಧಾಂತದಲ್ಲೂ ಮುಕ್ತಿಯ ಬಗ್ಗೆ ವಿಭಿನ್ನವಾದಂತಹ ಕಲ್ಪನೆಗಳನ್ನು ನಾವು ಕಾಣ್ತೀವಿ. ಅವರವರು ಕಂಡುಕೊಂಡಂತಹ ಸತ್ಯವನ್ನು ಜಗತ್ತಿನಲ್ಲಿ ಪ್ರತಿಪಾದನೆ ಮಾಡಿರೋದು ಕಂಡುಬರುತ್ತೆ. ಅದ್ವೈತದ ಪ್ರಕಾರವಾಗಿ ಈಶ್ವರಾರ್ಪಣ ಬುದ್ಧಿಯಿಂದ ಮಾಡಿರುವಂತಹ ವಿಹಿತ ಕರ್ಮಾಚರಣೆಯಿಂದ ಚಿತ್ತ ಶುದ್ಧಿ ಉಂಟಾಗಿ ಅದರಿಂದ ಸಂಸಾರದಲ್ಲಿ ಅರುಚಿ, ಕರ್ಮಫಲದಲ್ಲಿ ವೈರಾಗ್ಯ ಉಂಟಾಗಿ ಸದ್ಗುರುವಿನ ಉಪದೇಶದ ಮೂಲಕ ಅನುಷ್ಠಾನವನ್ನು ಮಾಡ್ತಾ ಪರಬ್ರಹ್ಮ ಸಾಕ್ಷಾತ್ಕಾರವನ್ನು ಹೊಂದಿ ಅಜ್ಞಾನ ನಿವೃತ್ತಿಯ ಮೂಲಕ ಸಂಸಾರದಿಂದ ಬಿಡುಗಡೆ ಹೊಂದಿ ಬ್ರಹ್ಮ ಸ್ವರೂಪವನ್ನು ಹೊಂದೋದೇ ಮುಕ್ತಿ. ಹಾಗೆ ದ್ವೈತ ಮತ ಹೇಳುತ್ತೆ, ಗುರುಕುಲವಾಸ, ಗುರುಭಕ್ತಿ, ಸತ್ಶಾಸ್ತ್ರ ಶ್ರವಣ, ಸಂಸಾರ ದುಃಖ ಅನುಭವದಿಂದ ಉಂಟಾಗುವಂತಹ ವೈರಾಗ್ಯ, ನಿವೃತ್ತಿ, ಧರ್ಮಾನುಷ್ಠಾನ, ತಾರತಮ್ಯ ಜ್ಞಾನ, ಪರಮಾತ್ಮ ಭಕ್ತಿ, ಈ ರೀತಿಯಾದ ಸಾಧನಗಳಿಂದ ಅಪರೋಕ್ಷ ಜ್ಞಾನ ಉಂಟಾಗಿ ಅದರಿಂದ ಪರಮಾತ್ಮನ ಅನುಗ್ರಹಕ್ಕೆ ಪಾತ್ರನಾಗಿ ಪ್ರಕೃತಿ ಸಂಬಂಧ ವಿನಾಶ ಉಂಟಾಗತ್ತೆ. ದೇಹದ ಅವಸಾನದ ಕಾಲದಲ್ಲಿ ಜೀವ ಬ್ರಹ್ಮನಾಡಿಯ ಮೂಲಕ ಹೊರಟು ಅರ್ಚಿರಾದಿ ಮಾರ್ಗದಲ್ಲಿ ಅನೇಕ ಲೋಕಾಧಿಪತಿಗಳಿಂದ ಸತ್ಕಾರವನ್ನು ಹೊಂದಿ ಭಗವಲ್ಲೋಕದಲ್ಲಿ ತಾರತಮ್ಯ ಅನುಗುಣವಾಗಿ ದೊರೆಯುವಂತಹ ಸಾಲೋಕ್ಯ, ಸಾಮೀಪ್ಯ, ಸಾರೂಪ್ಯ, ಸಾಯುಜ್ಯ ರೂಪವಾದಂತಹ ಆನಂದವನ್ನು ಅನುಭವಿಸುವುದೇ ಮುಕ್ತಿ. ಹಾಗೆ ವಿಶಿಷ್ಟ ಅದ್ವೈತ ತಿಳಿಸುತ್ತೆ, ಭಕ್ತಿ ಅಥವಾ ಪ್ರಪತ್ತಿ ರೂಪವಾದಂತಹ ಮೋಕ್ಷೋಪಾಯದಿಂದ ಪರಮಾತ್ಮನ ಅನುಗ್ರಹಕ್ಕೆ ಪಾತ್ರನಾಗಿ ದೇಹದ ಅವಸಾನದ ಸಮಯದಲ್ಲಿ ಸುಷುಮ್ನಾ ನಾಡಿಯ ಮೂಲಕ ಸುಖವಾಗಿ ಪ್ರಯಾಣ ಮಾಡಿ ವೈಕುಂಠದಲ್ಲಿ ಸಕಲ ವೈಭೋಗದೊಡನೆ ಶ್ರೀ ಮಹಾಲಕ್ಷ್ಮೀ ಸಮೇತನಾಗಿ ನೆಲೆಸಿರುವಂತಹ ಆ ಶ್ರೀ ಮಹಾವಿಷ್ಣುವಿನ ಸಮೀಪದಲ್ಲಿ ನಿತ್ಯ ಸೂರ್ಯಗಳ ಜೊತೆಗೆ ನಿತ್ಯ ಕಿಂಕರನಾಗಿ ಪರಮಾತ್ಮ ಅನುಭವ ಅನ್ನುವಂತಹ ಆನಂದವನ್ನು ಅನುಭವಿಸೋದೇ ಮುಕ್ತಿ. ಇದ್ರ ಬಗ್ಗೆ ಶಕ್ತಿ ವಿಶಿಷ್ಟಾದ್ವೈತ ಏನು ತಿಳಿಸುತ್ತೆ ಅಂದರೆ, ಲಿಂಗಧಾರಣಾತ್ಮಕವಾದಂತಹ ಶಿವದೀಕ್ಷೆಯಿಂದ ಭಕ್ತ, ಮಹೇಶ, ಪ್ರಸಾದಿ, ಪ್ರಾಣಲಿಂಗಿ, ಶರಣ, ಐಕ್ಯ ಅನ್ನುವಂತಹ ಷಟ್ ಸೋಪಾನಗಳ ಮೂಲಕ ಮಲತ್ರಯ ನಿವಾರಣೆಯನ್ನು ಹೊಂದಿ ಬ್ರಹ್ಮ ಸಾಕ್ಷಾತ್ಕಾರ ಆಗೋದೇ ಮುಕ್ತಿ. ಈ ಯಾವುದೇ ಸಿದ್ಧಾಂತ ಇರಲಿ, ಮುಕ್ತಿಯನ್ನು ಪಡಿಬೇಕಾದ್ರೆ ಮೊದಲು ಭಗವತ್ ಕೃಪೆಯನ್ನು ಗಳಿಸ್ಬೇಕು ಅನ್ನೋದು ಎಲ್ಲ ಸಿದ್ಧಾಂತಗಳ ಒಂದು ಮೂಲ ಅಂಶವಾಗಿದೆ. ಆದ್ದರಿಂದ ಜಗನ್ಮಾತೆಯಾದಂತಹ ಜಗನ್ಮಾತೆ ಶ್ರೀದೇವಿಗೆ ಶರಣಾಗಿ ಆಕೆಯ ಅನುಗ್ರಹವನ್ನು ಪಡೆಯೋದೇ ಶ್ರೇಯಸ್ಕರವಾದಂತಹ ಮಾರ್ಗ. ಇದೇ ಅಭಿಪ್ರಾಯವನ್ನು ಕೂರ್ಮ ಪುರಾಣ ಸಹ ತಿಳಿಸತ್ತೆ. ತಸ್ಮಾದ್ ವಿಮುಕ್ತಿ ಮನಿಚ್ಛನ್ ಪಾರ್ವತೀಂ ಪರಮೇಶ್ವರೀಂ ಆಶ್ರಯೇತ್ ಸರ್ವಭೂತಾನಾಮಾತ್ಮಭೂತಾಂ ಶಿವಾತ್ಮಿಕಾಂ. ಮುಕ್ತಿಯನ್ನು ಬಯಸೋನು ಸರ್ವ ಪ್ರಾಣಿಗಳ ಆತ್ಮಳು ಶಿವಾತ್ಮಕಳು ಆದಂತಹ ಪಾರ್ವತಿ ಪರಮೇಶ್ವರಿಯನ್ನು ಆಶ್ರಯಿಸಬೇಕು ಅಂತ. ಇದೇ ಅಭಿಪ್ರಾಯವನ್ನು ಬ್ರಹ್ಮಾಂಡ ಪುರಾಣದ ಒಂದು ಉಕ್ತಿಯಿಂದ ನಾವು ಗಮನಿಸ್ಬೋದು. ಯೇ ಅರ್ಚಯಂತಿ ಪರಾಂ ಶಕ್ತಿಂ ವಿಧಿನಾ ವಿಧಾನಪಿ ವಾ ನತೇ ಸಂಸಾರಿಣೋ ನೂನಂ ಮುಕ್ತಾಯೇವ ನ ಸಂಶಯ. ವಿಧಿಯಿಂದಾಗಲಿ ಅವಿಧಿಯಿಂದಾಗಲಿ ಪರಾಶಕ್ತಿಯನ್ನು ಪೂಜೆ ಮಾಡೋರು ಸಂಸಾರಿಗಳಾಗಿರೋದಿಲ್ಲ, ಅವರು ಮುಕ್ತರು ಅನ್ನೋ ವಿಷಯದಲ್ಲಿ ಸಂಶಯವೇ ಇಲ್ಲ ಅಂತ. ಹಾಗೆ ಒಂದ್ಸತಿ ನಾವು ಆ ಪರಾಶಕ್ತಿಗೆ ಭಕ್ತಿಯಿಂದ ಶರಣಾದರೆ ನಮ್ಮ ಉದ್ಧಾರದ ಸಂಪೂರ್ಣ ಹೊಣೆ ಆ ಜಗನ್ಮಾತೆಯದೇ ಆಗಿರುತ್ತೆ. ಭಗವದ್ಗೀತೆಯಲ್ಲೂ ಸಹ ಪರಮಾತ್ಮ ಇದೇ ಅಂಶವನ್ನು, ಇದೇ ಸಂದೇಶವನ್ನು ತಿಳಿಸಿದಾನೆ. ತೇಷಾಮಹಂ ಸಮುದ್ಧರ್ತಾ ಮೃತ್ಯು ಸಂಸಾರ ಸಾಗರಾತ್ ಭವಾಮಿ ನ ಚಿರಾತ್ ಪಾರ್ಥ ಮಯ್ಯಾವೇಶಿತ ಚೇತಸಾಂ. ಸಮಸ್ತ ಕರ್ಮಗಳನ್ನು ನನ್ನಲ್ಲಿಯೇ ಸಮರ್ಪಿಸಿ, ನಾನೇ ಸರ್ವೋತ್ತಮ ಅಂತ ಭಾವಿಸಿ, ಚಿತ್ತವನ್ನು ಬೇರೆ ಕಡೆ ಹೋಗದಂತೆ ನನ್ನನ್ನೇ ಧ್ಯಾನಿಸುವಂತಹ ಭಕ್ತರನ್ನು ಮೃತ್ಯು ಸಂಸಾರ ಸಾಗರದಿಂದ ಶೀಘ್ರವಾಗಿ ಉದ್ಧರಿಸ್ತೀನಿ. ಯಾವ ಒಂದನ್ನು ಪಡೆದ್ರೆ ಇನ್ನು ಪಡಿಬೇಕಾದಂಥ ಯಾವುದೂ ಇರೋದಿಲ್ವೋ, ಯಾವ ಒಂದರಿಂದ ಶಾಶ್ವತವಾದಂತಹ ಪರಿಶುದ್ಧವಾದಂತಹ ಆನಂದ ದೊರಕತ್ತೋ, ಯಾವುದರಿಂದ ನಮ್ಮ ಜನ್ಮವೇ ಸಾರ್ಥಕವಾಗುತ್ತೋ ಅಂತಹ ಮುಕ್ತಿಯನ್ನು ಕರುಣಿಸೋಳು ಆ ಜಗನ್ಮಾತೆಯಾದಂತಹ ಶ್ರೀಮಾತೆ. ಹಾಗಾಗಿ ಆಕೆಗೆ ಶರಣಾದರೆ ನಮ್ಮ ಆತ್ಯಂತಿಕ ದುಃಖ ನಿವೃತ್ತಿ ರೂಪವಾದಂತಹ ಮುಕ್ತಿಯನ್ನು ಫಲವನ್ನು ಆಕೆ ನಮಗೆ ಅನುಗ್ರಹಿಸ್ತಾಳೆ.
737ನೆಯ ನಾಮ ಮುಕ್ತಿರೂಪಿಣಿ, ಮುಕ್ತಿ ಸ್ವರೂಪಿಣಿ ಆಕೆ. ಯಾವ ಬಂಧನಕ್ಕೂ ಒಳಗಾಗದಂತಹ ಸ್ವತಂತ್ರ ಸ್ವರೂಪಿಣಿಯ ಮಾತೆ, ಮೋಕ್ಷ ರೂಪವಾದಂತಹ ಪರಬ್ರಹ್ಮ ಸ್ವರೂಪಿಣಿನೇ ಈಕೆ. ಸ್ವಾತ್ಮಾನಂದದ ಅನುಭವದಿಂದಲೇ ಆ ಮೋಕ್ಷ ಪ್ರಾಪ್ತವಾಗತ್ತೆ. ತಸ್ಮಾದಾತ್ಮಸ್ವರೂಪೈವ ಪರಾಮುಕ್ತಿ, ಆತ್ಮಸ್ವರೂಪನೇ ಪರಾಮುಕ್ತಿ ಅಂತ ಸೌರ ಸಂಹಿತೆಯ ಮಾತು ತಿಳಿಸುತ್ತೆ. ನಿತ್ಯ ಶುದ್ಧ ಬುದ್ಧ ಮುಕ್ತ ಸ್ವಭಾವಳಾದಂತಹ ಆನಂದ ಸ್ವರೂಪಿ ಆ ಜಗನ್ಮಾತೆ. ಯಾವ ಮುಕ್ತಿಗಾಗಿ ಯೋಗಿಗಳು ಜ್ಞಾನಿಗಳು ನಿರಂತರ ಹಂಬಲಿಸ್ತಾರೋ, ಅದಕ್ಕಾಗಿ ಹಲವು ಸಾಧನೆಗಳನ್ನು ಕೈಗೊಳ್ತಾರೋ ಅಂತಹ ಸಚ್ಚಿದಾನಂದ ಸ್ವರೂಪನೇ ಆ ಶ್ರೀಮಾತೆದು. 738ನೆಯ ನಾಮ ಲಾಸ್ಯಪ್ರಿಯ, ನೃತ್ಯದಲ್ಲಿ ಪ್ರೀತಿಯನ್ನು ಹೊಂದಿರುವಂಥವಳು. ಪರಶಿವನ ನೃತ್ಯಕ್ಕೆ ತಾಂಡವ ಅನ್ನೋ ಹೆಸರಿರೋ ಹಾಗೆ ಪಾರ್ವತಿಯ ನೃತ್ಯಕ್ಕೆ ಲಾಸ್ಯ ಅನ್ನುವಂತಹ ಹೆಸರಿದೆ. ಸ್ತ್ರೀ ಸಹಜ ಸ್ವಭಾವಗಳಾದಂತಹ ಮಾಧುರ್ಯ, ಲಜ್ಜೆ, ನಯ, ವಿನಯ, ಹಾವಭಾವಗಳನ್ನು ತೋರಿಸೋದು ಲಾಸ್ಯ. ಕಣ್ಣು, ಹುಬ್ಬು, ತುಟಿ, ಬೆರಳು ಮುಂತಾದ ಅವಯವಗಳಿಂದ ನವರಸಗಳನ್ನೂ ಹೊರಹೊಮ್ಮಿಸಿ ಆನಂದವನ್ನು ಉಂಟು ಮಾಡುವಂಥದ್ದು. ಅಂತಹ ವಿನೋದಕರವಾದಂತಹ ಲಾಸ್ಯ ನೃತ್ಯದಲ್ಲೇ ಪ್ರೀತಿಯನ್ನು ಹೊಂದಿರುವಳು ಆ ಶ್ರೀಮಾತೆ. ಸಮಸ್ತ ಜಗತ್ತಿನ ಸೃಷ್ಟಿ, ಸ್ಥಿತಿ, ಲಯ ಎಲ್ಲವೂ ಅವಳಿಗೆ ನೃತ್ಯ ಸ್ವರೂಪನೇ. ಹಾಗೆ ಲೀಲಾಜಾಲವಾಗಿ ಆನಂದದಿಂದ ಆ ಒಂದು ಕೃತ್ಯದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಿದ್ದಾಳೆ ಆ ಜಗನ್ಮಾತೆ. 739ನೆಯ ನಾಮ ಲಯಕರಿ, ಲಯವನ್ನು ಉಂಟು ಮಾಡುವಂಥವಳು. ತಾನು ಸೃಷ್ಟಿ ಮಾಡಿರುವಂತಹ ಸಮಸ್ತ ಜಗತ್ತನ್ನು ನಾಮ ರೂಪಗಳೆಲ್ಲವನ್ನ ಲಯಗೊಳಿಸಿ ಪರಬ್ರಹ್ಮ ಒಂದೇ ಶಾಶ್ವತ ನಿತ್ಯ ಸತ್ಯ ಅಂತ ಬೋಧಿಸೋಳು ಆ ಜಗನ್ಮಾತೆ. ನೃತ್ಯ, ಗೀತ ಮತ್ತು ವಾದ್ಯ ಇವುಗಳ ಸೇರುವಿಕೆಗೂ ಲಯ ಅನ್ನೋ ಹೆಸರಿದೆ. ಅಂತಹ ನೃತ್ಯವನ್ನು ಆಡೋಳು ಈಕೆ. ಜಗತ್ತು ಲಯವಾಗುವಂತಹ ಕ್ರಮವು ಶ್ರೀದೇವಿಯ ಲಯಕ್ರಮದ ಓಂಕಾರ ಗಾನವನ್ನು ಅನುಸರಿಸಿದ ನೃತ್ಯವೇ ಆಗಿದೆ. ಹಾಗೆ ಲಯ ಅನ್ನೋ ಶಬ್ದಕ್ಕೆ ಜಗತ್ತಿನ ನಾಶ, ವಿವಿಧ ವಸ್ತುಗಳು ಒಂದುಗೂಡೋದು, ಚಿತ್ತದ ಏಕಾಗ್ರತೆ, ಪರಮಾತ್ಮ, ಹೀಗೆ ಅನೇಕ ಅರ್ಥಗಳಿವೆ. ಬ್ರಹ್ಮಾಂಡದಲ್ಲಿ ಕಂಡುಬರುವಂತಹ ಸಮಸ್ತ ವಸ್ತುಗಳು ಒಂದರಲ್ಲೊಂದು ಸೇರಿ ಕಾಣದಂತೆ ಆಗುವಂತಹ ಪ್ರಳಯವನ್ನು ಉಂಟು ಮಾಡಿ ಕೇವಲ ಸಾಕ್ಷಿ ಸ್ವರೂಪಿಯಾಗಿರುವಂತಹ ಏಕೈಕ ತತ್ವವೇ ಆ ಪರಬ್ರಹ್ಮ ಸ್ವರೂಪಿಣಿಯಾಗಿರುವಂತಹ ಜಗನ್ಮಾತೆ.
740ನೆಯ ನಾಮ ಲಜ್ಜಾ, ಲಜ್ಜಾ ಸ್ವರೂಪಿ. ಯಾ ದೇವಿ ಸರ್ವಭೂತೇಷು ಲಜ್ಜಾರೂಪೇಣ ಸಂಸ್ಥಿತ ಅಂತ ದೇವಿ ಭಾಗವತದಲ್ಲಿ ಆಕೆಯ ಸ್ತುತಿಯನ್ನು ನಾವು ಕಾಣ್ತೀವಿ. ಸಕಲ ಮಾನವರಲ್ಲಿ, ವಿಶೇಷವಾಗಿ ಸ್ತ್ರೀಯರಲ್ಲಿ ಅಭಿವ್ಯಕ್ತವಾಗುವಂತಹ ಒಂದು ಗುಣವಿಶೇಷನೇ ಲಜ್ಜೆ. ಆ ಶ್ರೀದೇವಿ ಕಾಳರಾತ್ರಿಯ ಅವತಾರವನ್ನು ತಾಳಿ ಜಗತ್ತನ್ನೆಲ್ಲ ಲಯ ಮಾಡ್ತಾ ಅತ್ಯಂತ ಕ್ರೋಧಾವಿಷ್ಟಳಾಗಿರ್ತಾಳೆ, ಕೋಪದಿಂದ ಕುದೀತಾ ಇರ್ತಾಳೆ. ಆ ಸಮಯದಲ್ಲಿ ಯಾರೂ ಸಹ ಆಕೆಗೆ ಎದುರು ನಿಲ್ಲೋದಕ್ಕಾಗಲ್ಲ, ಅಂತಹ ಒಂದು ಕೋಪ. ಆ ದೇವಿಯ ಕೋಪವನ್ನು ಶಾಂತಗೊಳಿಸುವಂತ ಎಲ್ಲರೂ ಸಹ ಪರಶಿವನನಿಗೆ ಶರಣು ಹೋಗ್ತಾರೆ. ಆಗ ಪರಮೇಶ್ವರ ಆಕೆಯ ದಾರಿಗೆ ಅಡ್ಡವಾಗಿ ಮಲಗ್ತಾನೆ. ಇದನ್ನು ಗಮನಿಸೋದಿಲ್ಲ, ಕೋಪದ ಭರದಲ್ಲಿ ತಾಯಿ ಗಮನಿಸೋದಿಲ್ಲ. ಆಕೆಯ ಕಾಲು ಪರಶಿವನಿಗೆ ಸ್ಪರ್ಶಿಸ್ಬಿಡುತ್ತೆ. ತಕ್ಷಣವೇ ದೇವಿಗೆ ಅತ್ಯಂತ ಲಜ್ಜೆ ಉಂಟಾಗಿ ಕೋಪವನ್ನೆಲ್ಲ ತ್ಯಜಿಸಿ ಶಾಂತ ರೂಪವನ್ನು ಹೊಂತಾಳೆ. ಸ್ಥೂಲವಾದಂತಹ ಜಗತ್ತೆಲ್ಲವನ್ನ ಲಯಗೊಳಿಸ್ಕೊಂಡು ಆನಂದಮಯವಾದಂತಹ ಸೂಕ್ಷ್ಮವಾದ ಶಕ್ತಿ ಮಾತ್ರ ಸ್ವರೂಪವಾದಂತಹ ಕಳಾಸ್ಥಿತಿಗೆ, ಅಂದರೆ ಈಶ್ವರ ಸ್ಥಿತಿಗೆ ಬರೋದೇ ಶ್ರೀದೇವಿಯ ಲಜ್ಜಾ ಸ್ಥಿತಿ ಮತ್ತು ಕೋಪ ಪರಿಹಾರದ ತತ್ವ. ಭಕ್ತರು ಜಗನ್ಮಾತೆಯ ಮಹಿಮೆಯನ್ನು ತನ್ಮಯವಾಗಿ ವರ್ಣನೆ ಮಾಡುವಾಗ ಅವರು ಬಳಸುವಂತಹ ಅಸಂಖ್ಯಾತ ಉಪಮೆಗಳು, ಉತ್ಪ್ರೇಕ್ಷೆಗಳು, ಅಲಂಕಾರಗಳು ಇವೆಲ್ಲವೂ ಸಹ ಶ್ರೀಮಾತೆಯಲ್ಲಿ ಲಜ್ಜೆಯನ್ನು ವ್ಯಕ್ತಪಡಿಸುತ್ತೆ. ಲಜ್ಜಾ ಸ್ವರೂಪಿಯಾದಂತಹ ಮಾತೆ ಜಗತ್ತಿನಲ್ಲಿ ಆ ಗುಣದ ಮಹಿಮೆಯನ್ನು ಪ್ರದರ್ಶನ ಮಾಡಿದಾಳೆ. ಸರಿಸಾಟಿ ಇಲ್ಲದಂತಹ ಮಹಿಮೆಯಿಂದ ಕೂಡಿರುವಂತಹ ದೇವಿನೇ ಲಜ್ಜೆಯನ್ನು ಹೊಂದಿರುವಾಗ ಆಕೆಯ ಸೃಷ್ಟಿಯಲ್ಲಿ ಒಂದು ಸಣ್ಣ ಅಣುವಿನಂತೆ ಇರುವಂತಹ ನಾವು ಯಾವುದಕ್ಕೆ ತಾನೇ ಗರ್ವ ಪಡೋಕ್ಕೆ ಸಾಧ್ಯ? ಆಕೆಯ ಪರತತ್ವದ ಅರಿವನ್ನು ಪಡೆಯೋಕ್ಕೂ ನಾವು ಅಸಮರ್ಥರಾಗಿದ್ದೀವಲ್ಲ ಅಂತ ಲಜ್ಜೆ ಪಡದೇ ಇರೋಕ್ಕೆ ನಮಗೆ ಸಾಧ್ಯವೇ? ಲಜ್ಜೆ, ವಿನಯ ಇತ್ಯಾದಿ ಗುಣಗಳು ಮಾನವನಿಗೆ ಭೂಷಣವಾಗಿರುತ್ತೆ, ಆತನ ಹಿರಿಮೆಯನ್ನು ಹೆಚ್ಚಿಸತ್ತೆ. ಹಾಗೆ ಅಂತಹ ಗುಣವನ್ನೂ ತನ್ನಲ್ಲಿ ಆರೋಪಿಸಿಕೊಂಡು ಜಗತ್ತಿಗೆ ಒಂದು ಮಾರ್ಗದರ್ಶನವನ್ನು ಈ ರೀತಿ ನಡೆಯಬೇಕು ಎಂಬುದನ್ನು ತೋರಿಸಿರೋಳು ಆ ಜಗನ್ಮಾತೆ. 741ನೆಯ ನಾಮ ರಂಭಾದಿ ವಂದಿತ. ರಂಭೆ ಮುಂತಾದವರಿಂದ ವಂದನೆಯನ್ನು ಸ್ವೀಕರಿಸಿದಳು. ದೇವಲೋಕದಲ್ಲಿ ಗಾನ, ನೃತ್ಯ ಇತ್ಯಾದಿಗಳಲ್ಲಿ ಪ್ರಸಿದ್ಧಿಯನ್ನು ಪಡೆದಿರುವಂತಹ ಅಪ್ಸರೆಯರಾದಂತಹ ರಂಭೆ, ಊರ್ವಶಿ, ಮೇನಕ, ತಿಲೋತ್ತಮೆ ಇವರೆಲ್ಲರೂ ಸಹ, ಜೊತೆಗೆ ಅನೇಕ ಗಂಧರ್ವರು ಸರ್ವದಾ ಶ್ರೀಮಾತೆಯನ್ನು ಸ್ತುತಿಸಿ ಪೂಜಿಸ್ತಾ ಇರ್ತಾರೆ. ಸಮಸ್ತ ದೇವಲೋಕವೇ ಪೂಜಿಸುವಂತಹ ವೈಶಿಷ್ಟ್ಯಪೂರ್ಣವಾದಂತಹ ಮಹತ್ವಪೂರ್ಣವಾದಂತಹ ಶಕ್ತಿ ಸಾಮರ್ಥ್ಯವನ್ನು ಹೊಂದಿರುವಂಥಳು ಆ ಜಗನ್ಮಾತೆ.
742ನೆಯ ನಾಮ ಭವದ ವಸುಧಾವೃಷ್ಟಿ. ಸಂಸಾರವೆಂಬ ಕಾಡ್ಗಿಚ್ಚಿಗೆ ಅಮೃತದ ಮಳೆಯನ್ನು ಸುರಿಸಂತವಳು. ಸಂಸಾರ ತಾಪದಿಂದ ನೊಂದು ಬಳಲಿರುವಂತಹ ಭಕ್ತರನ್ನು ಸಂತೈಸಕ್ಕಾಗಿ ಅಮೃತ ಸ್ವರೂಪವಾದಂತಹ ಸುವೃಷ್ಟಿಯನ್ನು ಉಂಟು ಮಾಡಿ ಅವರ ತಾಪವನ್ನು ಶಮನಗೊಳಿಸಿ ಶಾಂತಿಯನ್ನು ನೀಡ್ತಾಳೆ ಮಾತೆ. ಐಹಿಕ ಮತ್ತು ಆಮುಷ್ಮಿಕ ಸುಖಗಳೆರಡನ್ನೂ ಸಹ ನೀಡುವಂಥವಳು. ಈ ಜನನ ಮರಣದ ಸುಳಿಯಲ್ಲಿ ತೊಳಲಾಡ್ತಾ ಇರುವಂತಹ ಭಕ್ತ ಅದರಿಂದ ಪಾರಾಗೋದಕ್ಕಾಗಿ ಆಕೆಯ ಭಕ್ತನಾಗಿ ಜಪ ತಪ ಪೂಜೆಗಳಲ್ಲಿ ತೊಡಗಿದ್ರೆ ವಾತ್ಸಲ್ಯಮಯಿ ಮಾತೆ ಆತನ ಸಾಧನೆಗೆ ಒಲಿದು ಅಮೃತ ವೃಷ್ಟಿಯನ್ನೇ ಸುರಿಸ್ತಾರೆ. ಆ ಅಮೃತಧಾರೆಯಲ್ಲಿ ತೊಯ್ದ ಸಾಧಕನ ಎಲ್ಲ ಬೇಗೆಗಳು, ಎಲ್ಲ ತಾಪಗಳು ಶಾಂತವಾಗಿ, ಅಜ್ಞಾನವೆಲ್ಲ ನಾಶವಾಗಿ ಆತ್ಮಾನಂದವನ್ನು ಅನುಭವಿಸ್ತಾನೆ. ಆತ ಬದುಕಿರುವವರೆಗೂ ಐಹಿಕ ಸುಖಗಳನ್ನೂ ನೀಡಿ ಅಂತ್ಯದಲ್ಲಿ ಮೋಕ್ಷವನ್ನೂ ಕರುಣಿಸ್ತಾಳೆ ಆ ಜಗನ್ಮಾತೆ. ಅದರ ಬಗ್ಗೆ ರುದ್ರಯಾಮಲದಲ್ಲಿ ಒಂದು ಪ್ರಸಿದ್ಧವಾದಂತಹ ಒಂದು ಮಾತಿದೆ. ಯತ್ರಾಸ್ತಿ ಭೋಗೋ ನ ತತ್ರ ಮೋಕ್ಷೋ, ಯತ್ರಾಸ್ತಿ ಮೋಕ್ಷೋ ನ ತತ್ರ ಭೋಗಃ. ಶ್ರೀ ಸುಂದರಿ ಸಾಧಕ ಪುಂಗವಾನಾಂ ಭೋಗಶ್ಚ ಮೋಕ್ಷಶ್ಚ ಕರಸ್ಥ ಏವ. ಎಲ್ಲಿ ಭೋಗ ಇರುತ್ತೋ ಅಲ್ಲಿ ಮೋಕ್ಷ ಇಲ್ಲ, ಎಲ್ಲಿ ಮೋಕ್ಷ ಇರುತ್ತೋ ಅಲ್ಲಿ ಭೋಗ ಇಲ್ಲ. ಆದರೆ ಶ್ರೀ ತ್ರಿಪುರ ಸುಂದರಿ ದೇವಿಯನ್ನು ಉಪಾಸನೆ ಮಾಡೋರಿಗೆ ಭೋಗವು ಮೋಕ್ಷವು ಅತ್ಯಂತ ಸುಲಭವಾಗಿ ದೊರಕತ್ತೆ. ನಿಜವಾದ ಜ್ಞಾನಿಗಳು, ಭಕ್ತರು ತಮಗೆ ದೊರಕಿರುವಂತಹ ಯಾವುದೇ ಐಶ್ವರ್ಯಕ್ಕೆ ಅಥವಾ ಭೋಗಕ್ಕೆ ಮರಳಾಗೋದಿಲ್ಲ, ನಿರ್ಲಿಪ್ತವಾಗಿ ಅದನ್ನ ಸ್ವೀಕರಿಸ್ತಾರೆ. ತಮಗಿರೋ ಸಂಪತ್ತನ್ನು ದಾನ ಧರ್ಮಗಳಿಗೆ ವಿನಿಯೋಗಿಸ್ತಾರೆ. ಮನಸ್ಸನ್ನು ಸಂಪೂರ್ಣವಾಗಿ ಆ ಜಗನ್ಮಾತೆಯಲ್ಲಿ ನೆಲೆ ನಿಲ್ಲಿಸಿರ್ತಾರೆ. ಧ್ಯಾನದ ಮೂಲಕವಾಗಿ ಸುಪ್ತವಾಗಿರುವಂತಹ ಶ್ರೀ ಕುಂಡಲಿನಿ ಶಕ್ತಿಯನ್ನು ಜಾಗೃತಗೊಳಿಸಿದಾಗ ಮೇಲ್ಮುಖವಾಗಿ ಸಂಚರಿಸುವಂತಹ ಕುಂಡಲಿನಿ ಸಹಸ್ರಾರವನ್ನು ತಲುಪಿದಾಗ ಆ ದೇವಿ ಶಿರಸ್ಸಿನಿಂದ ಅಮೃತಧಾರೆಯನ್ನು ಸುರಿಸ್ತಾರೆ. ಆ ಅಮೃತಧಾರೆ ನಮ್ಮ ಶರೀರವನ್ನೆಲ್ಲ ಆವರಿಸಿದಾಗ ಉಂಟಾಗುವಂತಹ ಆನಂದನೇ ಅನಿರ್ವಚನೀಯ. ಅದೇ ಬ್ರಹ್ಮಾನಂದ. ಆಗ ಯಾವ ಲೌಕಿಕ ತಾಪಗಳ ಅರಿವು ನಮಗುಂಟಾಗಲ್ಲ, ದೇಹ ಪ್ರಜ್ಞೆನೂ ಇರೋದಿಲ್ಲ. ಅಂತಹ ಅಮೃತತ್ವಕ್ಕೆ ನಮ್ಮನ್ನು ಕರೆದೊಯ್ತಾಳೆ ಆ ಮಾತೆ. ಆ ಒಂದು ಆನಂದಕ್ಕೆ ಸರಿಸಾಟಿಯಾದಂತಹ ಬೇರೆ ಯಾವ ಆನಂದವೂ ಜಗತ್ತಿನಲ್ಲಿಲ್ಲ. ಅದಕ್ಕಾಗಿಯೇ ಅಂತಹ ಆನಂದವನ್ನು, ಅಂತಹ ದಿವ್ಯಾನಂದವನ್ನು, ಬ್ರಹ್ಮಾನಂದವನ್ನು, ಶಾಶ್ವತ ಆನಂದವನ್ನು ಪಡಿಬೇಕು ಅಂತಲೇ ನಮ್ಮ ಸಾಧಕರು, ಯೋಗಿಗಳು ನಿರಂತರವಾಗಿ ಪ್ರಯತ್ನ ಪಡ್ತಿರ್ತಾರೆ. ನಾವು ಆ ದಿಕ್ಕಿನೆಡೆಗೆ ಸಾಗಿದಾಗ ಸಂಪೂರ್ಣ ನಮ್ಮ ಮನಸ್ಸನ್ನು ಭಗವತಿಯಲ್ಲಿ ತೊಡಗಿಸಿ ಆಕೆಯೇ ಹಾಕಿಕೊಟ್ಟ ಮಾರ್ಗದಲ್ಲಿ ಸಾಗತೊಡಗಿದಾಗ ಆ ಹಂತಕ್ಕೆ ಒಂದಲ್ಲ ಒಂದು ದಿವಸ ನಾವು ತಲುಪೇ ತಲುಪ್ತೀವಿ, ಅದರಲ್ಲಿ ಸಂಶಯವಿಲ್ಲ. ಹಾಗಾಗಿ ಮಾತೆಯ ಈ ಸಹಸ್ರನಾಮಗಳ ಒಂದೊಂದು ನಾಮಗಳ ದಿವ್ಯತೆಯನ್ನು ತಿಳಿತಾ ನಮ್ಮನ್ನು ನಾವು ಮೇಲ್ಮಟ್ಟಕ್ಕೆ ಕರ್ಕೊಂಡು ಹೋಗೋ ಪ್ರಯತ್ನವನ್ನು ಪಡೋಣ. ಮುಂದಿನ ನಾಮಗಳ ಅರ್ಥವನ್ನು ಮುಂದೆ ಗಮನಿಸೋಣ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ.